ನನ್ನ ಪ್ರೀತಿಯ ವೃತ್ತಿ ಬಾಂಧವರೇ ಮತ್ತು 6ರಿಂದ 8ನೇ ತರಗತಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಗೊಳ್ಳುತ್ತಿರುವ ಪ್ರೀತಿಯ ಶಿಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಎವರ್ಲಾಸ್ಟಿಂಗ್ ದುರ್ಗನ್ ಟ್ಯುಟೋರಿಯಲ್ಗೆ ಸ್ವಾಗತವನ್ನು ಕೋರ್ತಾ, ದಯಮಾಡಿ ಸರ್ವರಲ್ಲಿ ವಿನಮ್ರದಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮಗೆ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯಾದಂತಹ ವಿಡಿಯೋಗಳನ್ನು ಇನ್ನು ಮುಂದೆ ಈ ಚಾನಲ್ನಲ್ಲಿ ನೀವು ನೋಡಬಹುದು. ಹಾಗಾಗಿ ಈಗ ಈ ಮೊದಲ ವಿಡಿಯೋದಲ್ಲಿ 2017-18ನೇ ಸಾಲಿನಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂತಹ ಜನರಲ್ ಇಂಗ್ಲೀಷನ್ನು ಮೊದಲನೆಯ ಭಾಗವನ್ನು ಈಗ ನಾವು ವಿಶ್ಲೇಷಿಸ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ ಈ ರೀತಿ ಇದೆ: Father went to market to buy some books. ಇಲ್ಲಿ ಕೊಟ್ಟಿರ್ತಕ್ಕಂತಹ 26ನೇ ಪ್ರಶ್ನೆ ಹಾಗೂ ಮೊದಲನೆಯ ಪ್ರಶ್ನೆ ನಾವು ಸಾಲ್ವ್ ಮಾಡ್ತಿರ್ತಕ್ಕಂಥದ್ದು. ಈ ಪ್ರಶ್ನೆಗೆ ನಾವು ಫ್ರೇಮಿಂಗ್ ಕ್ವಶನ್ಸ್ ಅಂತೇಳಿ ಕರಿತೀವಿ. ಅಂದರೆ ಅಂಡರ್ಲೈನ್ ಮಾಡಿರ್ತಕ್ಕಂಥ ಪದಗಳು ನಮಗೆ ಉತ್ತರವಾಗಿ ಬರಬೇಕು. ಇಲ್ಲಿ ವಾಕ್ಯ ಈ ರೀತಿ ಇದೆ. ಫಾದರ್ ಅಂದರೆ ತಂದೆ ಮಾರ್ಕೆಟ್ಗೆ ಹೋಗಿದ್ರು ಪುಸ್ತಕಗಳನ್ನು ತಗೊಂಡು ಬರಲಿಕ್ಕೆ, ಕೊಂಡ್ಕೊಂಬರ್ಲಿಕ್ಕೆ ಅಂತ. ಪ್ರಶ್ನೆ ಯಾವ ರೀತಿ ಮಾಡ್ಬೋದಪ್ಪ ಅಂತಂದರೆ, ತಂದೆ ಏಕೆ ಮಾರ್ಕೆಟ್ಗೆ ಹೋಗಿದ್ರು ಅಂತ. ಹಾಗಾದರೆ ಏಕೆ ಅಂತಕ್ಕಂಥದ್ದು ಇಂಗ್ಲೀಷಲ್ಲಿ WH ವರ್ಡ್ಸನ್ನು ನಾವು ನೋಡ್ತಾ ಹೋದಾಗ, ವೈ ಅಂದರೆ ಏಕೆ, ವಾಟ್ ಅಂದರೆ ಏನು, ವೆನ್ ಅಂದರೆ ಯಾವಾಗ, ಹೂ ಅಂದರೆ ಯಾರು, ಹೂಮ್ ಅಂದರೆ ಯಾರಿಗೆ, ಹೂಸ್ ಅಂದರೆ ಯಾರದು, ಹೌ ಅಂದರೆ ಹೇಗೆ. ಬಟ್ ಇಲ್ಲಿ ನಮಗೆ ಬೇಕಾಗಿರೋದು ವೈ ಅಂತಕ್ಕಂಥ ಪದದಿಂದ ಸೆಂಟೆನ್ಸ್ ಮಾಡಬೇಕು. ನಿಮ್ಗೆ ನೋಡ್ತಾ ಇದ್ದೀರಾ, ಇಲ್ಲಿ 4 ಆಪ್ಷನಲ್ಲೂ ಕೂಡ ವೈ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ವಾಕ್ಯ ಪಾಸ್ಟ್ ಟೆನ್ಸಲ್ಲಿ ಇರೋದ್ರಿಂದ ನಾವು ಮಾಡ್ತಕ್ಕಂಥ ಪ್ರಶ್ನೆ ಕೂಡ ಪಾಸ್ಟ್ ಟೆನ್ಸಲ್ಲಿ ಇರಬೇಕಾಗತ್ತೆ. ಮತ್ತು ಇಲ್ಲಿ ಯಾವ ಫಾರ್ಮಲ್ಲಿ ಇರುತ್ತೋ ಅದೇ ಫಾರ್ಮಲ್ಲೇ ಇಲ್ಲಿ ಮಾಡಬೇಕು. ಸೊ ಇಲ್ಲಿ ನೋಡ್ಬೋದು, ಸೆಂಟೆನ್ಸಲ್ಲಿ ಸಿಂಪಲ್ ಪಾಸ್ಟಲ್ಲಿದೆ, ಫಾದರ್ ವೆಂಟ್ ಟು ಮಾರ್ಕೆಟ್ ಅಂತ. ಹಾಗಾದರೆ ಇಲ್ಲಿ ನಮಗೆ ಸಿಂಪಲ್ ಪಾಸ್ಟಲ್ಲಿ ಇರ್ತಕ್ಕಂಥದ್ದು ವಾಕ್ಯ ಒಂದೇ. ಆದರೆ ಈ ಆನ್ಸರನ್ನು ಭಾಳ ಈಸಿಯಾಗಿ ಕಂಡುಹಿಡಿಯೋದು ಹೇಗಪ್ಪ ಅಂತಂದರೆ, ಹ್ಯಾಸು ಅಂತ ಕೊಟ್ಟಿದ್ದಾರೆ, ಈಸ್ ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಎ ಮತ್ತು ಸಿ. ಅಲ್ಲಿ ಎರಡೂ ವಾಕ್ಯಗಳು ತಪ್ಪಾಗಿರೋದ್ರಿಂದ ಆ ಎರಡನ್ನು ಡಿಲೀಟ್ ಮಾಡಿದರೆ ನಮಗೆ ಬಿ ಮತ್ತು ಡಿ ಉಳಿಯುತ್ತೆ. ಆದರೆ ಬಿಯಲ್ಲಿ ನೋಡ್ಬೋದು ನೀವು, ವರ್ಬನ್ನು ಗೋಯಿಂಗ್ ಅಂತ ಮಾಡಿದ್ದಾನೆ, ಹಾಗಾಗಿ ಬಿ ಆಪ್ಷನ್ ತಪ್ಪು. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ, Why did father go to market ಅಂತಕ್ಕಂಥದ್ದನ್ನು.
ಮತ್ತು ಇನ್ನೊಂದು ಪ್ರಶ್ನೆ, "Why can't you buy a new car?" ಅಂತಕ್ಕಂಥದ್ದು. ಇಲ್ಲಿ the language ಫಂಕ್ಷನ್ಸನ್ನು ಕೇಳಿದ್ದಾರೆ. ಈಗ ನಾವು ಮಾತಾಡಬೇಕಾದಾಗ ಪ್ರತಿಯೊಂದು ವಾಕ್ಯವನ್ನು ಕೂಡ ನಾವು ಅಸರ್ಟಿವ್ ಸೆಂಟೆನ್ಸಲ್ಲೇ ಮಾತಾಡೋಕ್ಕಾಗಲ್ಲ. ಕೆಲವನ್ನ ನಾವು ಆರ್ಡರ್ ಮಾಡಬೇಕಾಗುತ್ತೆ, ಕೆಲವನ್ನ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ, ಕೆಲವು ಪ್ರಶ್ನೆ ಮಾಡಬೇಕಾಗುತ್ತೆ, ಕೆಲವರಿಗೆ ಸಜೆಷನ್ ಕೊಡಬೇಕಾಗುತ್ತೆ, ಕೆಲವರಿಗೆ ಅಡ್ವೈಸ್ ಮಾಡಬೇಕಾಗುತ್ತೆ. ಹಾಗಾದರೆ ಈ ವಾಕ್ಯವನ್ನು ನೋಡೋಣ. "Why can't you buy a car?" ಅಂದರೆ ಇಲ್ಲೊಂದು ಅಡ್ವೈಸಲ್ ಫಾರ್ಮೆಟ್ ಇದೆ. ಯಾಕೆ ನೀನು ಒಂದು ಹೊಸ ಕಾರ್ ತೊಗೋಬಾರ್ದು? ಹಾಗಾಗಿ ಇದು ಆಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತೆ. ರಿಕ್ವೆಸ್ಟ್ ಇದ್ದಾಗ ಆಲ್ವೇಸ್ ಯಾವಾಗಲೂ ಕೂಡ "Please, can you give me your notes?" ಅಂತಕ್ಕಂಥ ಅಂದ ಪ್ಲೀಸ್ ಅಂತಕ್ಕಂಥದ್ದು ವಿನಯತೆಯಿಂದ ಕೂಡಿರ್ತಕ್ಕಂಥ ಪದಗಳನ್ನು ನಾವು ಬಳಸಿರ್ತೀವಿ. ರಿಕ್ವೆಸ್ಟ್ ಆಗುತ್ತೆ ಅದು. ಆರ್ಡರ್ ಅಂದರೆ "Get lost, shut your mouth," ಈ ರೀತಿಯಾದಂಥದ್ದು. ಇನ್ನು ಬೇರೆ ರೀತಿಯಾದಂಥ ಆರ್ಡರ್ಗಳು ಇರ್ತದೆ. ಆಬ್ಲೈಸ್ ಅಂದರೆ ಒಪ್ಪಿಕೊಳ್ಳೋದು. ಫಾರ್ ಎಕ್ಸಾಂಪಲ್, ಒಂದು ಕೋರ್ಟಲ್ಲಿ ಹೋದಾಗ ಆ ಕೋರ್ಟಲ್ಲಿ ವಾದ ಮಾಡ್ತಾ ಇರಬೇಕಾದ್ರೆ ಜಡ್ಜ್ ಕೊಟ್ಟಂತಹ ಒಂದು ತೀರ್ಪನ್ನು "I agree, I honour your honour" ಅಂತ ಹೇಳಿ ಕರಿತೀವಿ. ಇಲ್ಲಿ ಆಬ್ಲೈಸ್ ಆಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ವಾಕ್ಯ ಸಜೆಷನ್ ಆಗಿರೋದ್ರಿಂದ ಉತ್ತರ ಆಪ್ಷನ್ ಎ ಅಡ್ವೈಸ್ ಸರಿಯಾಗಿದೆ. 28ನೇ ಪ್ರಶ್ನೆ, ಇಲ್ಲಿ ಮೂರನೆಯ ಪ್ರಶ್ನೆ ನೋಡಿ, ಬಹಳ ಸಿಂಪಲಾಗಿ ಕೇಳಿದ್ದಾರೆ. ಆರ್ಟಿಕಲ್ ಮತ್ತು ಆರ್ಟಿಕಲ್ಸ್ಗಳನ್ನು ಫಿಲ್ ಮಾಡಲಿಕ್ಕೆ ಕೇಳಿದ್ದಾರೆ. ಆರ್ಟಿಕಲ್ಸ್ ಅಂತಕ್ಕಂಥದ್ದು ಇಂಗ್ಲೀಷಲ್ಲಿ ನಾವು ಒಂಬತ್ತನೇ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತೇಳಿ ಕರಿತೀವಿ. It is also called as a ninth parts of speech in English. So it's okay. Here the question is this: Akbar is dash MLA. Here we have to fill an proper article. But sometimes what we do is, by looking at the first word M, since it is a consonant, we fill it A. But actually it is wrong answer. Whenever we have an short ML, like MLA, MP, PDO, STO, any abbreviations like that, we have to automatically fill the article an. And again, the second blank which starts here, he is dash man of principles. So we could find here very clearly the sentence, second sentence is completely referred to Akbar, where it is a proper noun, we have to use the word article the. So automatically here we can come across in the options A, B, it is a wrong since they have given the articles an and the, the, and D articles also A and A. So similarly, the because of that, the answer is going to be, the correct answer it's going to be C, A and the.
Then let us go to the another question, that the question starts like this way. She is liked by all the children of the school because she is a good leader. So in the particular sentence, they have underlined the word good. So what we have to do here? So we have to identify the parts of speech of the underlined word. So what is now good? Good is an adjective. Automatically the answer is B. Here we have to just contemplate the things. What is adverb? Adverb is modifies the verb. Adjective modifies the noun. Verb which shows action. Noun is a naming word. So automatically here the option B is the right answer. So always, sometimes we think, ಅವನು ಭಾಳ ಎತ್ತರವಾಗಿದ್ದಾನಪ್ಪ, ಅವನು ಹೇಗಿದ್ದಾನೆ? ಎತ್ತರವಾಗಿದ್ದಾನೆ. ಇವಳು ಎಂಥ ಹುಡುಗಿ? ಒಳ್ಳೆ ಹುಡುಗಿ. ಹಾಗಾಗಿ ಅಡ್ಜೆಕ್ಟಿವ್ ಸರಿಯಾದ ಉತ್ತರ ಆಗುತ್ತೆ. 30ನೇ ಪ್ರಶ್ನೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಐದನೇ ಪ್ರಶ್ನೆ, we bought a car last year. The cost of the car is being increased year by year. ಇಲ್ಲಿ ಆ್ಯಂಟನಿಯಮ್ಸ್ ಅಂತ ಕೇಳಿದ್ದಾರೆ. ಆ್ಯಂಟನಿಯಮ್ಸ್ ಅಂತಂದರೆ it is nothing but ವಿರುದ್ಧಾರ್ಥಕ ಪದಗಳು. ಇನ್ಕ್ರೀಸ್ಗೆ ಆಪೋಸಿಟ್ ವರ್ಡು ಡಿಕ್ರೀಸ್ಡ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹಾಗಾಗಿ ಬಿ ಆಪ್ಷನ್ ಸರಿಯಾಗಿದೆ. ಸೊ ಈಗ 31ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೀವಿ. ಆ 31ನೆಯ ಪ್ರಶ್ನೆ ಈ ರೀತಿ ಇದೆ. The word does not rhyme with other three words is ಅಂತಂದರೆ ಯಾವುದು ಪ್ರಾಸ ಪದಗಳು ಅಲ್ಲ ಅಂತ. ರೈಮಿಂಗ್ ವರ್ಡ್ ಅಂದರೆ ಪ್ರಾಸ ಪದಗಳು ಅಂತೇಳಿ. ಮೈ, ಫ್ಲೈ, ಟ್ರೈ ಅಂತಕ್ಕಂಥದ್ದು ಮೂರು ಕೂಡ ಪ್ರಾಸಪದಗಳು. ಹಾಗಾಗಿ ಕೀ ಪ್ರಾಸಪದ ಅಲ್ಲ. ಹಾಗಾಗಿ ಇದಕ್ಕೆ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಪ್ರೀತಿಯ ಓದುಗರೆ, ನಾವು ಎಂದಿಗೂ ಕೂಡ ಪ್ಯಾಸೇಜನ್ನು ಆನ್ಸರ್ ಮಾಡಬೇಕಾದಾಗ ನಾವು ಕಂಪ್ಲೀಟಾಗಿ ಫಸ್ಟು ಪ್ರಶ್ನೆಯನ್ನು ಓದಬೇಕು. ಪ್ರಶ್ನೆ ಓದಿದಾಗ ನಮಗೆ ಪ್ಯಾಸೇಜ್ ಯಾವುದ್ರ ಬಗ್ಗೆ ಮಾತಾಡುತ್ತೆ ಅಂತ ಅರ್ಥ ಆಗುತ್ತೆ. Then we have to read the passage. So the first question starts like this: the dress of the girl was. Second question begins like this: the girl wear not anything to her feet because she was. Why did girl's father want to her sell matchboxes? Who helped the girl in the critical position? The girl lit the matchstick after another because she wanted to dash. So totally after reading this passage, we can conclude that the passage is related to the. So ಹಾಗಾಗಿ ಈ ಪ್ಯಾಸೇಜ್ ಕೂಡ completely deals with a girl and a father. So then let us now we will go through the passage. A poor little girl was walking along the lonely deserted road. She was wearing a worn out dress and her feet were bare. She had been asked by her father to sell boxes of matches and to bring home the money. The girl's pocket was full of unsold boxes of matches. She did not want to go home because her father would beat her for not bringing back any money. Sadly, she lit one match after another. Suddenly, the figure of her grandmother, who had died a year before, appeared in front of her, smiling happily. As the last flaming match was beginning to die out, her grandmother took her in her arms and carried her up to heavens. The next morning, the passers by found the frozen laying in the snow with a pretty smile on her lips. Her burnt matches lay scattered all around her. So ಈಗ ನಾವು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ನಮಗೆ ಈಸಿಯಾಗಿ ಒಂದು ಐಡಿಯಾ ಸಿಕ್ಕುತ್ತೆ. ಮೊದಲನೇದಕ್ಕೆ ಉತ್ತರವನ್ನು ನಾವು ನೋಡ್ತೀವಿ ಪ್ಯಾಸೇಜ್ ಓದಬೇಕಾದ್ರೆ. The word worn out ಅಂತಕ್ಕಂಥದ್ದು ಅಂದರೆ ಭಾಳ ಹಳೆಯದಾದಂಥ ಬಟ್ಟೆಯನ್ನು ಹಾಕಿದ್ಲು ಅಂತ. The dress of the girl was worn out. Option C is the right answer. Next ಪ್ರಶ್ನೆಯನ್ನು ನೋಡ್ತಾ ಹೋಗ್ತಾ ಇದ್ದೀವಿ. The girl were not anything to her feet because she was, ಅಂದರೆ ಅವಳ ಕಾಲುಗಳಿಗೆ ಏನನ್ನು ಕೂಡ ಹಾಕಿರಲಿಲ್ಲ, ಅವಳ ಬಟ್ಟೆ ಹಳೆಯದಾಗಿತ್ತು. ಅಂದರೆ ಇನ್ the sense generally ನಮಗೆ ಗೊತ್ತಾಗ್ತದೆ ಒಂದು ಹುಡುಗಿ ಬಹಳ ಬಡತನದಿಂದ ಕೂಡಿತ್ತು ಅಂತ. ಹಾಗಾಗಿ ಅದಕ್ಕೆ answer B is the right answer. 34ನೇದು ನೋಡ್ತೀವಿ. Why did girl's father want her to sell match boxes? ಅವರಪ್ಪ ಅವಳನ್ನು ಯಾಕೆ ವ್ಯಾಪಾರಕ್ಕೆ ಕಳಿಸ್ತಿದ್ದ ಅಂದರೆ ಹಣವನ್ನು ದುಡಿಯಲಿಕ್ಕೆ ಅಂತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಸರಿಯಾದ ಉತ್ತರ ಇಲ್ಲೇ ಸಿಗ್ತದೆ, to earn money. Option C is the right answer. Next ನೋಡ್ತಾ ಇದೀವಿ, who helped the girl in the critical position? ಆ ಗರ್ಲ್ಗೆ ಯಾರು ಹೆಲ್ಪ್ ಮಾಡಿದರು ಆ ರೀತಿಯಾದಂಥ ಒಂದು ಸಂದರ್ಭದಲ್ಲಿ ಅಂತ. ಅಲ್ಲಿ ನಾವು ನೋಡ್ತೀವಿ, ಯಾರು ಬರಲ್ಲ, ಗಾಡ್ ಬರಲ್ಲ, ಫಾದರ್ ಬರಲ್ಲ, ಗ್ರ್ಯಾಂಡ್ ಮದರ್ ಬರಲ್ಲ. ಆಟೋಮೆಟಿಕ್ಕಾಗಿ ನಮಗೆ ಬರೋದು grandmother. Option A is the right answer. Next ಪ್ರಶ್ನೆ, the girl lit one matchstick after the another because she wanted to lit herself to die. ಯಾಕಂದರೆ ಅವಳು ಯಾವುದೇ ರೀತಿ ಮ್ಯಾಚ್ ಬಾಕ್ಸನ್ನು ಮಾರಿರೋದಿಲ್ಲ. ಭಯದಲ್ಲಿ ಅವಳು ಏನು ಮಾಡ್ತಾಳೆ, ನಾನೇ ಬೆಂಕಿ ಹಚ್ಕೊಂಡು ಸತ್ತೋಗ್ಬಿಡೋಣ ಅನ್ನೋ ರೀತಿಯಲ್ಲಿ ಅವಳು ಸತ್ತೋಗ್ತಾಳೆ. ಹಾಗಾಗಿ ಅದಕ್ಕೆ ಉತ್ತರ ನಾನು ಹೇಳಿದ್ನಲ್ಲ, right to lit a match stick ಅಂತ. ಸೊ ನಾವು 37ನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. The word that has single syllable. Syllable ಅಂದರೆ ಸ್ವರಗಳು ಅಂತೇಳಿ. ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ, ಸ್ಕೈ ಬ್ಯಾಗಲ್ಲಿ ಎರಡು ರೀತಿಯಾದಂಥ ಸಿಲಬಲ್ ಇದೆ. ಸ್ಕೈ ಅಂತಕ್ಕಂಥದ್ದು ಒಂದು ಪದ, ಅಲ್ಲಿ ಐ ಅಂತಕ್ಕಂಥದ್ದು ಇದೆ, ಬ್ಯಾಗ್ ಅನ್ನೋದು ಒಂದು. ನೆಕ್ಟರಲ್ಲೂ ಕೂಡ ಎರಡಿದೆ, ವಿಂಡೋ ಅಲ್ಲೂ ಕೂಡ ವಿಂಡೋ ಎರಡಿದೆ. ಹಾಗಾಗಿ the option A is the right answer. So ಮೂವತ್ತ 38ನೇ ಪ್ರಶ್ನೆ ನೋಡಿ, ಇದನ್ನು ಕ್ವಶನ್ ಟ್ಯಾಗ್ ಅಂತ ಕರಿತೀವಿ. ಕ್ವಶನ್ ಟ್ಯಾಗ್ ಅಂತಂದರೆ, ಫಾರ್ ಎಕ್ಸಾಂಪಲ್, ನೀನು ಮಾರ್ಕೆಟ್ಗೆ ಹೋಗಿದ್ದ, ಹೌದಾ ಅಂತ ಕೇಳ್ತೀವಿ ಕನ್ನಡದಲ್ಲಿ. ಅದನ್ನು ಇಂಗ್ಲೀಷಲ್ಲಿ ಕೇಳೋದು ಹೇಗಪ್ಪ ಅಂತಂದರೆ, ಇದು ಕ್ವಶನ್ ಟ್ಯಾಗ್ ಅಂತಕ್ಕಂಥದ್ದು ಕೂಡ ಒಂದು format. They are going to Mysore tomorrow. ನೋಡಿ, ಒಂದು ಫಾರ್ಮುಲಾ ಇದೆ ನಮ್ಮಲ್ಲಿ ಇಂಗ್ಲೀಷಲ್ಲಿ. ಏನಪ್ಪ ಅಂದರೆ, ಪಾಸಿಟಿವ್ ಆಗಿದ್ದರೆ ಸೆಂಟೆನ್ಸು ಅದರ ಕ್ವಶನ್ ಟ್ಯಾಗು ನೆಗೆಟಿವ್ ಆಗಿರಬೇಕು. ಕ್ವಶನ್ ಟ್ಯಾಗು ನಮಗೆ ಕೊಟ್ಟಿರ್ತಕ್ಕಂಥ ವಾಕ್ಯ ನೆಗೆಟಿವ್ ಆಗಿದ್ದರೆ ಕ್ವಶನ್ ಟ್ಯಾಗು ಪಾಸಿಟಿವ್ ಆಗಿರಬೇಕು. ಇಲ್ಲಿ ನಮಗೊಂದು ಕ್ಲೂ ಕೂಡ ಕೊಟ್ಟಿದ್ದಾರೆ, ಹೆಲ್ಪಿಂಗ್ ವರ್ಬ್ ಆರ್ ಇದೆ. ಈ ಆರ್ ಇದ್ದಾಗ ಕಾಮನ್ ಆಗಿ ನಾವು question tag should start from the are itself. ಹಾಗಾದರೆ ಹ್ಯಾವೆಂಟ್ they, have they ಎರಡೂ ಕೂಡ ರಾಂಗ್. ನಮಗೆ ಸಿಗ್ತಕ್ಕಂಥದ್ದು are they, aren't they. ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವಾಕ್ಯವನ್ನು ನೋಡೋಣ, ಅದು ಪಾಸಿಟಿವ್ ಆಗಿದೆ. ಕಾಮನ್ ಆಗಿ ಅದಕ್ಕೆ ಉತ್ತರ ನೆಗೆಟಿವ್ ಆಗುತ್ತೆ, ಆರೆಂಟ್ they. So ಮತ್ತೊಂದು ನಮಗೆ ಸಿಗ್ತಕ್ಕಂಥ ವಾಕ್ಯ 39ನೇದು, ಸ್ಪೆಲ್ಲಿಂಗಿಗೆ ಸಂಬಂಧಪಟ್ಟಂತಹ ವಾಕ್ಯ, ವಾಕ್ಯ ಅಲ್ಲ ಪದ. ಕಾಮನ್ ಆಗಿ ನಾವು ಸ್ಪೆಲ್ಲಿಂಗನ್ನು ತಪ್ಪಾಗೇನೆ ಬರಿತಾ ಇರ್ತೀವಿ. ನಾನು ಮಕ್ಕಳನ್ನು ಕೇಳಿದಾಗ ಅವರು ಹೇಳ್ತಾರೆ ಕ್ಯಾಲೆಂಡರ್ ಸ್ಪೆಲ್ಲಿಂಗು CALENDER ಅಂತ. ಬಟ್ ಅದರ ಉತ್ತರ CALENDAR ಆಗುತ್ತೆ. ಗ್ರಾಮರನ್ನ ಕಾಮನಾಗಿ ಎಲ್ಲರನ್ನೂ ಕೇಳಿದಾಗ ಅವ್ರು ಏನು ಹೇಳ್ತಾರೆ, GRAMMMMER ಅಂತಾರೆ. ಬಟ್ ಅದರ ಉತ್ತರ GRAMMAR ಆಗುತ್ತೆ. ಅದೇ ರೀತಿ ಬಾರ್ಬ್ಯಾರಿಸಮ್ ಅಂತಕ್ಕಂಥ ಒಂದು ಪದ, ಅದು ಅಂದರೆ ಅದರ ಅರ್ಥ ಒರಟುತನ ಅಂತ. BARBARIE sorry ISM. ಇದು ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. 40ನೇದು, cow and calf dash the symbol of rice brand ಅಂತ. ಅಂದರೆ ಇಲ್ಲಿ ಒಂದು ವಾಕ್ಯಕ್ಕೆ ಯಾವ ರೀತಿ ಇಂಗ್ಲೀಷಲ್ಲಿ ಇದನ್ನು ಗ್ರಾಮರ್ ಎಲಿಮೆಂಟಲ್ಲಿ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಕರಿತೀವಿ. ಅಂದರೆ ವಾಕ್ಯದಲ್ಲಿ ಸಬ್ಜೆಕ್ಟ್ ಏನಿರುತ್ತೋ ಅದನ್ನೇ ಅಗ್ರಿಮೆಂಟ್ ಆಗಬೇಕು. ಅಂದರೆ ಟೋಟಲ್ ವಾಕ್ಯ ಸರಿಯಾಗಬೇಕಂದ್ರೆ ಅದಕ್ಕೆ ತಕ್ಕಾದಂತಹ ಸಹಾಯಕ ಕ್ರಿಯಾಪದವನ್ನು ಆ್ಯಡ್ ಮಾಡಬೇಕು ಇಲ್ಲಿ. ಸೊ ಇಲ್ಲಿ ಕೌ ಆ್ಯಂಡ್ ಕಾಫ್ ಬೇರೆ ಬೇರೆ ಆಗಿರೋದ್ರಿಂದ, ಎರಡೂ ಕೂಡ ನೌನ್ ಆಗಿರೋದ್ರಿಂದ ನಾವು ಕಾಮನ್ ಆಗಿ we should add the helping verb are itself. ಆದರೆ ನೋಡಿ, bread and jam is good for breakfast. ಇಲ್ಲಿ ಬ್ರೆಡ್ಡು ಜಾಮ್ ಒಂದೇ ಜೊತೆಯಲ್ಲಿ ನಾವು ತಗೊಳ್ಳೋದ್ರಿಂದ ಅಲ್ಲಿ we use is. But ಇಲ್ಲಿ ಎರಡೂ ಕೂಡ ಬೇರೆ ಆಗಿರೋದ್ರಿಂದ we have to use are. ಪ್ರಿಯ ವೀಕ್ಷಕರೇ, ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಮಾತ್ರ ನಾವು ಡಿಸ್ಕಸ್ ಮಾಡಿದ್ದೀವಿ. ಇನ್ನುಳಿದ ಪ್ರಶ್ನೆಗಳನ್ನು ನಾವು ಮತ್ತೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದರಲ್ಲಿ ನಿಮ್ಗೆ ಏನೇ ಡೌಟ್ಸ್ಗಳಿದ್ರೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಎಲ್ಲದಕ್ಕೂ ಕೂಡ ಪರಿಹಾರವನ್ನು ನಾವು ಕೊಡ್ತೀವಿ. ಅದೇ ರೀತಿ ಪ್ರಿಯ ವೀಕ್ಷಕರೇ ಹಾಗೂ ಪ್ರಿಯ ಮಿತ್ರರೇ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.